ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ಇವತ್ತು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಸುಮಾರು 10 ವರ್ಷಗಳಿಂದ ಹಲವಾರು ಸಮಾಜಮುಖಿಗಳ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಸಂಘಟನೆಯ ಮುಖಾಂತರ ಮುನೀರ್ ಪಾಷಾ ಅಂತ ಗುರುತಿಸಿಕೊಂಡಿರ್ತಕ್ಕಂತಹ ಮುನೀರ್ ಪಾಷಾರವರು ನಮ್ಮ ಜೊತೆ ಇವತ್ತಿನ ಸಂದರ್ಶನದಲ್ಲಿ ಇದ್ದಾರೆ. ಹಾಗಾಗಿ ಅವರು ಸಂಘಟನೆಯ ಒಂದು ಹಾದಿಯಲ್ಲಿ ನಡೆದು ಬಂದಂತಹ ಹಾದಿಯಲ್ಲಿ ಏನೇನು ಏಳು ಬೀಳುಗಳು ನಡೀತು ಮತ್ತು ಅವರ ಒಂದು ಸಮಾಜಮುಖಿಯಾದಂತಹ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಇವತ್ತು ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ಈಗ ಮೊದಲನೇದಾಗಿ ತಾವು ಕರ್ನಾಟಕ ಕಾವಲು ಪಡೆ ಒಂದು ಸಂಘಟನೆಯಲ್ಲಿ ತಾವು ಗುರುತಿಸ್ಕೊಂಡ್ರಿ. ಹಾಗಾಗಿ ಈ ಕಾವಲು ಪಡೆಯ ಒಂದು ಸಂಘಟನೆಯಲ್ಲಿ ಸುಮಾರು ಎಷ್ಟು ವರ್ಷ ತಾವು ಕರ್ತವ್ಯ ನಿರ್ವಹಿಸ್ರಿ ಮತ್ತು ಅಲ್ಲಿನ ಒಂದು ಸಂಘಟನೆಯಲ್ಲಿ ತಾವು ಏನೆಲ್ಲ ಕೆಲಸ ಕಾರ್ಯಗಳನ್ನು, ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನ ಮಾಡಿರಿ ಸರ್?
ಸರ್, ನಮಗೆ ಸಂಘಟನೆ ಏನಂತಾನೆ ಗೊತ್ತಿರಲಿಲ್ಲ. ಸಂಘಟನೆ ಏನು ಹೆಂಗೆ ಮಾಡಬೇಕು ಅಂತ ನಮಗಿದಕ್ಕೆ ಈ ಸಂಘಟನೆ ದಾರಿ ತೋರಿಸಿದ್ರೆ ನಮ್ಮ ರಶೀದ್ ಅಂತ. ಅವರು ಟೌನ್ ಅಧ್ಯಕ್ಷ ಆಗಿದ್ದರು. ಅವ್ರು ಬಂದು ನಮಗೆ ಈ ಥರ ಸಂಘಟನೆ ಐತೆ, ಬಂದು ಮಾಡೋ ಬಾಪ, ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡಿದ್ರೆ ಕೇಳ್ಬೋದು ಅಂತ ಹೇಳಿ ನಮಗೆ ಇದು ಸಂಘಟನೆಗೆ ಮೇನು ನಮಗೆ ಕರ್ಕೊಂಡು ಬಂದಿದ್ದು ನಮ್ಮ ರಶೀದ್, ನಮ್ಮ ಫ್ರೆಂಡ್ ಅವರು. ನೆಲೆ ನಾವು ಅವ್ರ ಫ್ರೆಂಡು. ಈ ಸಂಘಟನೆ ಬಗ್ಗೆ ಕರ್ಕೊಂಡು ಬಂದು ನನಗೆ ಕಾವಲು ಪಟೆಗೆ ಗುರು ಅಂತ ಇದ್ದರು. ಗುರು ಮುಖಾಂತರ ನನಗೆ ರಶೀದ್ ಅವರು ನಮಗೆ ಸೇರಿಸಿದ್ರು ಸಂಘಕ್ಕೆ. ಆ ಸಂಘದಲ್ಲಿ ಒಂದು 3-4 ವರ್ಷ ಕೆಲಸ ಮಾಡಿದ್ದೀನಿ ನಾನು. ಏನು ಮಾಡಿ ನನಗೆ ಅದರಲ್ಲಿ ಕಾರ್ಯದರ್ಶಿ ಪೋಸ್ಟ್ ಕೊಟ್ಟಿದ್ದರು, ತಾಲೂಕು ಕಾರ್ಯದರ್ಶಿ ಪೋಸ್ಟು ನನಗೆ. ಅದರಲ್ಲಿ ಈ ಸ್ಟ್ರೈಕ್ಗಳಾಗಲಿ, ಈ ನಾನು ಅದರಲ್ಲಿ ಏನೇನು ಮಾಡಬೇಕು ಸಮಾಜ ಸೇವೆ ಅಷ್ಟು ಅದ್ರಲ್ಲಿ ಆದಷ್ಟು ಜಾಸ್ತಿ ಮಾಡೋಕ್ಕೆ ನನ್ನ ಕೈಲಿ ಆಗಲಿಲ್ಲ, ಆದರೂ ಆದಷ್ಟು ಮಾಡಿದ್ವಿ
ಸರ್, ಹಾಗೆ ಇನ್ನೊಂದು ಸಂಘಟನೆ ಅಂತಂದರೆ ಗಡಿನಾಡು ರಕ್ಷಣಾ ಸಮಿತಿ ಅಂತಕ್ಕಂಥ ಒಂದು ಸಂಘಟನೆಯನ್ನು ಕೂಡ ತಾವು ಕಾರ್ಯನಿರ್ವಹಿಸ್ತೀರಿ. ಹಾಗಾಗಿ ಅಲ್ಲಿನ ಒಂದು ತಮ್ಮ ಒಂದು ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳು ಏನೇನು ಮಾಡಿದ್ರಿ ಸರ್?
ಸರ್. ಅದರಲ್ಲಿ ನಮಗೆ ರಫಿ ಅಂದ್ಬಿಟ್ಟು ಜಿಲ್ಲಾಧ್ಯಕ್ಷರು ಆಗಿದ್ದರು, ನಾನು ತಾಲೂಕು ಅಧ್ಯಕ್ಷ ಆಗಿದ್ದೆ ಅದರಲ್ಲಿ. ಸರ್, ಫಸ್ಟು ನಾವು ಅದು ಸಂಘಟನೆ ರಿಜಿಸ್ಟರ್ ಮಾಡಿದ ಕರೋನಾ ಬಂದ್ಬಿಡ್ತು. ಕರೋನಾ ಟೈಮ್ಲಿ ಸರ್ ನಮ್ಮ ಕೈಲಿ ಆಗದಷ್ಟು ಹೆಲ್ಪ್ ಮಾಡಿದ್ದೀವಿ. ಈ ಕಿಟ್ ಕೊಡೋದಾಗಲಿ ಮಾಡೋದಾಗಲಾಗಲಿ ಎಲ್ಲ ಥರನೂ ಕಿಟ್ ಕಟ್ಕೊಂಡು ಬಂದೆ. ನಮ್ಮಲ್ಲಿ ಮಂಜು ಅವ್ರು ಕೂತಿದ್ದಾರೆ, ಅವರು ನಮ್ಗೆ ಆ ಟೈಮ್ಲಿ ಕೈ ಜೋಡಿಸ್ಕೊಂಡ್ರು. ಕಿಟ್ ಅಂತ ಕೊಡೋಕ್ಕೆ ಶುರು ಮಾಡಿದ್ರೆ ನಾವು ಮಂಜು ಇಬ್ಬರೇ. ಮಂಜುಗೆ ಸರ್ ಈ ಥರ ಆಯ್ತಾ ಸರ್, ಏನು ಮಾಡವ ಸರ್, ಏ ಸರ್ ನಡೀರಿ ಸರ್ ಹೋಗ್ಬಿಟ್ಟು ಮಾಡವ, ಒಳ್ಳೆ ಕೆಲಸಕ್ಕೆ ನಾವು ಯಾವತ್ತೂ ಕೈ ಜೋಡಿಸ್ಕೊತೀನಿ. ನಮ್ಮ ಮಂಜು ಅವರು ನಮಗೆ ಕೈ ಜೋಡಿಸ್ಕೊಂಡು ನಮಗೆ ಒಳ್ಳೆ ಒಂದು ಜೊತೆಲಿ ಅವರ ಅಣ್ಣನ ಥರನೋ ತಮ್ಮನ ಥರನೋ ನನ್ನ ಯಾವಾಗಲೂ ಫೋನ್ ಮಾಡಿದ್ರೆ ನನ್ನ ಸಡನ್ನಾಗಿ ಬರೋದು ಇವರು ಒಬ್ಬರೇ. ಆ ಟೈಮ್ಲಿ ನಾವು ಇವರು ನಾವೆಲ್ಲ ಸೇರ್ಕೊಂಡು ಮಾಡುವಾಗ ಇಡೀ ತಾಲೂಕಲ್ಲಿ ಇಷ್ಟ ಗೊತ್ತಲ್ಲ, ಕೊರೋನಾ ಬಂದಮೇಲೆ ಆ ಕಡೆ ಬಸ್ ಈ ಕಡೆ ಬರಬಾರ್ದು, ಜನಗಳು ಬರಬಾರ್ದು, ಆ ಥರ ಇರೋ ಟೈಮ್ಲಿ ಕೊರೋನಾ ಟೈಮ್ಲಿ ಸರ್ ನಾವು ಇಡೀ ಹಳ್ಳಿಗಳಿಗೆ ಹೋಗ್ಬಿಟ್ಟು ನಮ್ಮ ಕೈಲಿ ಆದಷ್ಟು ಈ ಸಮಾಜ ಸೇವೆ ಆದಷ್ಟು ಎಲ್ಲ ಮಾಡೋಕ್ಕಂದ್ರೆ ಆದಷ್ಟು ಮಾಡ್ಕೊಂಡು ಬಂದಿದ್ದೀವಿ ಸರ್.
Okay sir. Sir, ಇನ್ನೊಂದು ಈಗ ಆಯಿತು, ಈಗ Karnataka ಕಾವಲು ಪಡೆ ಆಯಿತು, ಗಡಿನಾಡು ರಕ್ಷಣಾ ಸಮಿತಿ ಆಯಿತು. ಇನ್ನೊಂದು ಪ್ರಮುಖವಾದಂತಹ ಒಂದು ಸಂಘಟನೆಯಲ್ಲಿ ಬಹಳ ಒಂದು ಉತ್ತಮವಾದಂತಹ ಸಮಾಜಮುಖಿಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದು ಯಾವುದು ಅಂತಂದರೆ ಕರುನಾಡು ಯುವಶಕ್ತಿ ಸಂಘಟನೆ. ಈ ಸಂಘಟನೆಯಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ ಸರ್, ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಸರ್.
ಸರ್, ಈ ಸಂಘಟನೆಗೆ ನನಗೆ ಕರ್ಕೊಂಡು, ಈ ಸಂಘಟನೆ ಐತೆ ಅಂತ ನನಗೆ ಗೊತ್ತಿರಲಿಲ್ಲ. ಈ ಸಂಘಟನೆಗೆ ನನಗೆ ಕರ್ಕೊಂಡ್ಬಂದದ್ದು ಯೋಗೇಶ್, ತುಪ್ಪೂರು ಯೋಗೇಶ್ ಅಂದ್ಬಿಟ್ಟು. ಅವ್ರಿಗೆ ಅದು ತಾಲೂಕು ಪೋಸ್ಟ್ ಬಂದಿತ್ತು. ಅಶೋಕ್ ರಾಜ್ ಅಂದ್ಬಿಟ್ಟು ತರಕ ಬೇಗೂರವ್ರು ಇದ್ದಾರೆ, ಅವ್ರ ಕಡೆಯಿಂದ ಇವ್ರಿಗೆ ಆಫರ್ ಬಂದಿತ್ತು. ಅವರು ನಾನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಯೋಗೇಶ್ ಅವರು ನನ್ನ ಕರ್ಕೊಂಡೋಗಿ ತಾಲೂಕು ಪೋಸ್ಟ್ ಕೊಡಿದ್ರು. ಎಷ್ಟು ಒಂದು 4-5 ವರ್ಷ ಆಯ್ತು ಇಲ್ಲಿಗೆ ಬಂದೆ, 4 ವರ್ಷ 5ನೇ ವರ್ಷ ನಡೀತಾ ಇದೆ. ಇದರಲ್ಲಿ ಏನು ಮಾಡಿದ್ರು, ಮುನೀರವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಯೋಗೇಶ್ ಅವ್ರು ಹೇಳಿದ್ದಕ್ಕೆ ಇದಕ್ಕೆ ಬಂದು ನನಗೆ ಈ ಪೋಸ್ಟ್ ಕೊಟ್ಟರು. ಪೋಸ್ಟ್ ಕೊಟ್ಟ ಮೇಲೆ ನನ್ನ ಏನಂದ್ರೆ ಈ ಮಕ್ಕಳು ಓದೋದು ಬುಕ್ಗಳಾಗಲಿ, ಈ ಬ್ಯಾಗ್ಗಳು ಕೊಡೋದಾಗಲಿ, ಈ ಕಿಡ್ನಿ ಫೇಲ್ಯೂರ್ ಅವ್ರಿಗೆ ಒಂದು ಕಿಟ್ ಕೊಡೋದಾಗಲಿ, ಏನೋ ವಯಸ್ಸಾಗಿರೋರಿಗೆ ನೋಡ್ಕೊಳ್ಳೋರಲ್ಲ ಅವ್ರು ಅಂಥ ಊರುಗಳು, ಊರ ಹೆಸರುಗಳು ಬೇಡಿ ಸರ್, ಎಲ್ಲ ಊರು ನಮ್ಮ ಊರು ಇದ್ದಂಗೆ, ಯಾರು ಎಲ್ಲ ಊರುಗಳ ಹೆಸರು ಹೇಳೋದು ಬೇಡ. ಆ ಥರ ಎಲ್ಲ ಕೆಲಸನೂ ಮಾಡ್ಕೊಂಡು ಬಂದಿದ್ದೀವಿ. ನನಗೆ ಕಾವಲ್ ಪಡೆ ಎಲ್ಲ ಸಂಘದಲ್ಲೂ ನಾನು ದುಡ್ಕೊಂಡು ಬಂದಿದ್ದೀನಿ ಸರ್. ಈಗ ದುಡ್ಕೊಂಡು ಬಂದು ಏನು ಮಾಡಿದ್ದಾರೆ, ನಮಗೆಲ್ಲ ಇವರೆಲ್ಲ ಸಾಥ್ ಕೊಟ್ಟಿದ್ದಾರೆ. ನಾವು ಒಬ್ಬನೇ ದುಡ್ದಿಲ್ಲ, ನಾವು ಒಬ್ಬನೇ ಮಾಡಿಲ್ಲ. ನನ್ನ ಕೈಲಿ ಆದಷ್ಟು ನಾವು ಪ್ರಯತ್ನ ಪಟ್ಟು ನಿಮ್ಗೆ ಇಲ್ಲಿ ಗೊತ್ತು, ಇಲ್ಲಿ ನಮ್ಮ ತಪ್ಪ ಪ್ರೂಫು ಆಯ್ತಾ, ನಾವು ಏನಾರು ಮಾಡಿದ್ವಿ ಮಾಡಿಲ್ಲ ಅಂತ ಆಯ್ತಾ. ನಾವು ಸುಮ್ಮನೆ ಪೋಸ್ಟ್ಗಾಗಲಿ ಒಂದು ಹೆಸರು ಮಾಡ್ಕೊಳ್ಳೋಕ್ಕಾಗಿ ನಾವು ಮಾಡಿಲ್ಲ. ನಾ ಸಂಘಟನೆಗೆ ಬಂದಿರೋದು ಬಡವರು, ನನ್ನ ಕೈಲಿ ಎಲ್ಲನೂ ಮಾಡೋಕೆ ಇಡೀ ಗುಂಡ್ಲುಪೇಟೆ ತಾಲೂಕಲ್ಲಿ ಬೇಜಾನೈತ. ನನ್ನ ಕೈಲಿ ಆದಷ್ಟು ಒಂದು ಚಿಕ್ಕ ಒಂದು ಕೂದಲ ಸೇವೆ ಮಾಡಬೇಕು ಅಂತ ಈ ಸಂಘಟನೆಗಳಿಗೆ ಬಂದಿದ್ದೀನಿ ಸರ್.
ಓಕೆ ಸರ್, ಈಗ ನೋಡಿ, ಕರುನಾಡು ಯುವಶಕ್ತಿ ಸಂಘಟನೆಯ ಒಂದು ಸಂಘಟನೆಗೆ ತಾವು ರಾಜೀನಾಮೆ ಕೊಡ್ತಾ ಇದ್ದೀರಿ. ಅದನ್ನು ಅಧಿಕೃತವಾಗಿ ಯಾವಾಗ ರಾಜೀನಾಮೆ ಕೊಡ್ತಾ ಇದ್ದೀರಿ ಸರ್? ಅದು ತೋರಿಸಿ ಸರ್.
ಸರ್ ಒಂದು ನಿಮಿಷ, ಇದು ರಾಜೀನಾಮೆ ಸರ್ ನಾನು ನನ್ನ ಮನಸ್ಸಿಂದ ಕೊಡ್ತಿರೋದು ಇದು. ಇವ್ರು ಯಾರು ನಮಗೆ ತೆಗೀರಿ, ನೀವು ಒಳ್ಳೆ ಕೆಲಸ ಮಾಡ್ತಿಲ್ಲ ಸರ್. ನಾನು ಎಲ್ಲ ಸಂಘಟನೆಯಲ್ಲಿ ಒಂದು ಕಪ್ ಚುಕ್ಕಿಲ್ಲದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಸರ್. ಮುನೀರ್ ಸರ್ ಇಲ್ಲ, ಎಲ್ಲ ತೋರಿಸ್ತೀನಿ ಒಂದು ನಿಮಿಷ.
ಸರ್, ಅದನ್ನು ಸ್ವಲ್ಪ ತೋರಿಸಿ ಸರ್. ಅದನ್ನು ಇಡೀ
ಕಪ್ ಚುಕ್ಕಿನೂ ಮಾಡ್ಕೊಂಡು ನಾನು ಬಂದಿಲ್ಲ ಸರ್, ಎಲ್ಲ ಒಳ್ಳೆ ಕೆಲಸನ ಮಾಡ್ಕೊಂಡು ಬಂದೆ. ಇದು ನನ್ನ ಮನ್ಸಾರ ಕೊಡ್ತಿರೋದು ನಾನು, ಏನು ಇದು ನನ್ನ ಮನ್ಸಾರ ಕೊಡ್ತಿದ್ದೇನೆ ಸಂಘಟನೆ. ಇಲ್ಲಿ ಏನು ಬರ್ದಿದ್ದಾರೆ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಓದ್ಬೋದು.
ಕರುನಾಡ ಯುವ ಶಕ್ತಿ ಸಂಘಟನೆ ಇವರಿಗೆ KYS ರಾಜ್ಯಾಧ್ಯಕ್ಷರಿಗೆ ವಸಂತ್ ಕುಮಾರ್ ಸರ್ ಅವರಿಗೆ, ಗುಂಡ್ಲುಪೇಟೆಯ ಗೌರವ ಅಧ್ಯಕ್ಷರಾದಂಥ ತಾಲೂಕು ಅಧ್ಯಕ್ಷರಾದಂಥ ಮುನೀರ್ ಪಾಷಾ ರವರು ಈ ದಿನ ರಾಜೀನಾಮವನ್ನು ಪತ್ರವನ್ನು ಅವರಿಗೆ ತಲುಪಿಸಿದ್ದಾರೆ. ಆಲ್ರೆಡಿ ವಾಟ್ಸಪ್ ಮುಖಾಂತರ ಅವರಿಗೆ ತಲುಪಿಸಿದ್ದಾರೆ. ನೇರವಾಗಿ ತಲುಪಿಸಲಿಕ್ಕೆ ಒಂದು ನಿಮಗೆ ಮಾಹಿತಿಯನ್ನು ತಿಳಿಸಿ ನಿಮಗೆ ಒಂದು ಸಂದರ್ಶನದ ಮುಖಾಂತರ ಮಾತನಾಡಿ ನಂತರ ಅವರಿಗೆ ಈ ಒಂದು ರಾಜೀನಾಮೆ ಪತ್ರವನ್ನು ನೀಡ್ತಾ ಇದ್ದಾರೆ ಸರ್.
ಸರ್, ಹಾಗೆ ಅದನ್ನು ಸ್ವಲ್ಪ ಹಿಂಗೆ ತಿರುಗಿಸಿ ಸರ್.
ಇಲ್ಲ ಇಲ್ಲ, ಓದ್ಬಿಡ್ತಾನೆ ಒಂಚೂರು, ಓದಲಿ ಓದಲಿ.
ಗೌರವಾನ್ವಿತ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ಇವರಿಗೆ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾದಂಥ ಮುನೀರ್ ಪಾಷಾರವರು ಆದ ನಾನು ಕರುನಾಡ ಯುವಶಕ್ತಿ ಸಂಘಟನೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾಗಿ ಸರಿಸುಮಾರು 4 ವರ್ಷಗಳಿಂದ ಸಂಘಟನೆಯಲ್ಲಿ ನಿರಂತರವಾಗಿ ಅಳಿಲು ಸೇವೆ ಸಲ್ಲಿಸಿದ್ದು, ಸಂಘಟನೆಯಲ್ಲಿ ಇರುವಷ್ಟು ಕನ್ನಡ ನೆಲ ಜಲ ಭಾಷೆಗಾಗಿ ನಾನು ತುಂಬ ಕಾಳಜಿಯಿಂದ ಸಂಘಟನೆಯಲ್ಲಿ ದುಡಿದಿರುತ್ತೇನೆ. ಈಗ ಅನಿವಾರ್ಯ ಕಾರಣಗಳಿಂದ ನಾನು ಸಂಘಟನೆಯಿಂದ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದ ಕಾರಣ ನಾನು ಕರುನಾಡ ಯುವಶಕ್ತಿ ಸಂಘಟನೆಯ ದಿನಾಂಕ 5/4/2025ರಂದು ಗೌರವಪೂರ್ವಕವಾಗಿ ರಾಜೀನಾಮೆ ಸಲ್ಲಿಸುತ್ತೇನೆ. ತಾವುಗಳು ದಯಮಾಡಿ ನನ್ನ ರಾಜೀನಾಮೆಯನ್ನು ಸ್ವೀಕರಿಸಿ ಸಂಘಟನೆಯಿಂದ ವಿಮುಕ್ತಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಮುನೀರ್ ಪಾಷಾ, ತಾಲೂಕು ಅಧ್ಯಕ್ಷರು, ಗುಂಡ್ಲುಪೇಟೆ.
ಇದು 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 ಮಾತ್ರ, ಇದು ಮಾತ್ರ.
ಮತ್ತು ಈ ಸಂಘಟನೆಯಲ್ಲಿ ನನ್ನ ನೇತೃತ್ವದಲ್ಲಿ ಗುಂಡ್ಲುಪೇಟೆ ತಾಲೂಕು ಘಟಕದಿಂದ ಸಂಘಟನೆ ಪದಾಧಿಕಾರಿಗಳಿಗೆ ನೀಡಿರುವ ಎಲ್ಲ ಸ್ಥಾನಗಳನ್ನು ಸಂಘಟನೆಯ ಗುರುತಿನ ಚೀಟಿಯನ್ನು ಅನೂರ್ಜಿತಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಮತ್ತು ಸಂಘಟನೆ ಇಂದ ಯಾವುದಾದರೂ ದುರುಪಯೋಗವಾದಲ್ಲಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಕೇಳುತ್ತೇನೆ.
ಕೊಡಿ. ನೋಡಿ ಸರ್, ನಮ್ಮ ಮಂಜುವ್ರು ಹೇಳಿದ್ದೆಲ್ಲ ಓದಿದ್ದೀರಿ. ಇದು ಇವತ್ತು 5ನೇ ತಾರೀಕು, ಇವತ್ತಿಗೆ ಲಾಸ್ಟ್ ಇದು ಸಂಘಟನೆ ನಂದು. ನಾಳೆಯಿಂದ ದೇವರಿದ್ದಾನೆ ನೋಡೋಣ ಆಮೇಲೆ. ನೋಡಿ ಸರ್, ನಾನು 5ನೇ ತಾರೀಕು ನಾನು ರಾಜೀನಾಮೆ ಕೊಡ್ತಾಯಿದ್ದೀನಿ. ಇದಕ್ಕೂ ನಮಗೆ ನಾಳೆಯಿಂದ ಸಂಬಂಧ ಇಲ್ಲ. ಇದ್ರ ಬಗ್ಗೆ ಬೇರೆ ಯಾವುದಾದ್ರೂ ಕರುನಾಡು ಯುವ ಶಕ್ತಿ ನಾನು ಸೈನ್ ಮಾಡಿ ಕಾರ್ಡ್ಗಳು ಕೊಟ್ಟಿದ್ದೀನಿ, ಅದು ತಗೊಬೇಡಿ. ಯಾರಾದರೂ ದುರುಪಯೋಗ ಮಾಡಿದ್ರೆ ನೀವು ಏನು ಆಕ್ಷನ್ ತಗೋತೀರಿ ತಗೋಬೋದು. ನಾಳೆಯಿಂದ ಕರುನಾಡು ಯುವ ಶಕ್ತಿಗೂ ನನಗೂ ಸಂಬಂಧ ಇಲ್ಲ. ಇದು ನನ್ನ ಮನಸ್ಸು ಪೂರ್ತಿಯಾಗಿ ನಾನು ರಾಜೀನಾಮೆ ಕೊಡ್ತಿರೋದು ಹೊತ್ತು ನನಗೆ ಯಾರೂ ಒತ್ತಾಯ ಮಾಡಿಲ್ಲ, ಏನೂ ಮಾಡಿಲ್ಲ. ಅವ್ರಿಗೆ ಪಾಪ ಬೇಜಾರಾಗಿರ್ಬೋದು ನಾವು ಬಿಡ್ತಿರೋದು. ಆದ್ರೂ ಏನೋ ಒಂದು ಸ್ವಲ್ಪ ತೊಂದರೆಯಿಂದ ನಾನು ಇದು ರಿಸೈನ್ ಮಾಡ್ತಾಯಿದ್ದೀನಿ.
Okay sir. ನೋಡಿ ಸ್ನೇಹಿತರೆ, ಕರುನಾಡ ಯುವಶಕ್ತಿ ಸಂಘಟನೆಯಲ್ಲಿ ಮತ್ತು ಗಡಿನಾಡು ರಕ್ಷಣಾ ಸಮಿತಿ ಹಾಗೂ ಕರ್ನಾಟಕ ಕಾವಲು ಪಡೆಯಲ್ಲಿ ಸುಮಾರು 10 ವರ್ಷಗಳ ಕಾಲ ಸುದೀರ್ಘವಾಗಿ ಇವರು ತಮ್ಮ ಸೇವೆಯನ್ನು, ಒಂದು ಕರ್ತವ್ಯವನ್ನು ಬಹಳ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ನಡೆಸ್ಕೊಂಡು ಬಂದರು. ಅನಿವಾರ್ಯ ಕಾರಣಗಳಿಂದ ಇವತ್ತು ಕರುನಾಡ ಯುವಶಕ್ತಿ ಸಂಘಟನೆಗೆ ರಾಜೀನಾಮೆ ಕೊಡ್ತಿದ್ದಾರೆ. ಹಾಗಾಗಿ ಮುಂದಿನ ನಡೆ ಅವರಿಗೆ. ಸರ್ ನಮಸ್ಕಾರ.
ನಮಸ್ಕಾರ ರಾಜೀವ್ ಅವರೇ.
ಸರ್, ತಾವು ಕೂಡ ಈ ಒಂದು ಕರುನಾಡ ಯುವಶಕ್ತಿ ಸಂಘಟನೆಯಲ್ಲಿ ಮುನೀರ್ ಪಾಷಾರವರ ಜೊತೆಯಲ್ಲಿ ಒಂದು ಸುಮಾರು ಸುದೀರ್ಘವಾಗಿ 4 ಮತ್ತು 5 ವರ್ಷಗಳ ಒಂದು ಸುದೀರ್ಘವಾದ ಒಂದು ಅವರ ಒಂದು ಆತ್ಮೀಯ ಒಡನಾಟ ಇಟ್ಕೊಂಡಿದ್ರಿ. ಹಾಗಾಗಿ ತಾವು ಕೂಡ ತಾಲೂಕು ಯುವ ಘಟಕದ ಅಧ್ಯಕ್ಷರಾಗಿದ್ರಿ ಕರುನಾಡ ಯುವಶಕ್ತಿ ಸಂಘಟನೆಯಲ್ಲಿ. ಹಾಗಾಗಿ ಅವರ ಒಂದು ಕೆಲಸದ ಕಾರ್ಯವೈಖರಿ ಮತ್ತು ಸಮಾಜ ಸೇವೆದ ಬಗ್ಗೆ ಸರ್.
ನಮಸ್ಕಾರ ರಾಜೀವ್ ಅವರೇ, ನಾನು ಮುನೀರ್ ಪಾಷಾ ಅವ್ರನ್ನ ಕಳೆದ ಸುಮಾರು 10 ವರ್ಷಗಳಿಂದ ನೋಡ್ತಾ ಇದ್ದೀನಿ. ತಾಲೂಕಿನಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದು ತಾಲೂಕಿನಲ್ಲಿ ಬಡ ಜನರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ತುಂಬಾ ಮೊದಲನೇದಾಗಿ ಇದು ತುಂಬಾ ಖುಷಿ ವಿಚಾರ. ಯಾಕೆ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ತಾನಾಯ್ತು, ತನ್ನ ಕೆಲಸ ಆಯ್ತು, ತನ್ನ ಕುಟುಂಬ ಆಯ್ತು ಅನ್ನೋ ನಡುವೆ ಸಮಾಜಕ್ಕೆ ಒಂದು ಒಳ್ಳೇದಾಗ್ಲಿ ಅಂತೇಳಿ ವೃತ್ತಿಯಲ್ಲಿ ಪೇಂಟ್ ಕೆಲಸ ಮಾಡ್ಕೊ ಬಂದ್ರು ಕೂಡ ಅವರ ಕೈಲಾದಷ್ಟು ಅವರ ಕೈಗಿಂತ ಮೀರಿ, ಅವರ ಸಂಪಾದನೆಗಿಂತ ಮೀರಿ ದಾನ ಧರ್ಮಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾನು ನನ್ನ ಕಡೆಯಿಂದ ಒಂದು ಹೃತ್ಪೂರ್ವಕವಾದಂತ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮೊದಲನೇದಾಗಿ ಅವರು ನಾನು ನೋಡಿದ ಇದರಲ್ಲಿ ಅವರು ಕಾವಲು ಪಡೆಯಲ್ಲಿ ಸುಮಾರು ವರ್ಷಗಳ ಕಾಲ ಸಮಾಜ ಸೇವೆಯನ್ನ ಮಾಡ್ಕೊಂಡ್ಬಂದು ಕನ್ನಡ ನಾಡು ನುಡಿ ಜಲ ಭಾಷೆಗೋಸ್ಕರ ಅವರು ಹೋರಾಟವನ್ನ ಮಾಡ್ಕೊಂಡ್ ಬಂದ್ರು. ತದನಂತರ ಗಡಿನಾಡು ರಕ್ಷಣಾ ಸಮಿತಿಯಲ್ಲೂ ಕೂಡ ಸುಮಾರು ವರ್ಷಗಳ ಕಾಲ ಕನ್ನಡ ನಾಡು ನುಡಿ ಜಲ ಭಾಷೆಗೋಸ್ಕರ ಹೋರಾಟವನ್ನ ಮಾಡ್ಕೊಂಡ್ ಬಂದ್ರು. ಆ ಕೊರೋನಾ ಸಮಯದಲ್ಲಿ ಅವರ ಕೈಲಾದಷ್ಟು ಸಹಾಯವನ್ನ ಮಾಡಿದ್ರು, ಕಿಟ್ಗಳ ವಿತರಣೆಯನ್ನು ಮಾಡಿದ್ರು. ಪ್ರತಿಯೊಬ್ಬರಿಗೂ, ಯಾರೇ ಒಬ್ಬರು ಅಂಗವಿಕಲರಾಗಿರ್ಬೋದು, ನಿರ್ಗತಿಕರಾಗಿರ್ಬೋದು, ಎಲ್ರಿಗೂ ಕೂಡ ಅವರು ಒಂದು ಅವರ ಕೈಲಾದಷ್ಟು ದಾನ ಧರ್ಮ ಸೇವೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದಾದ ನಂತರ ಕರುನಾಡ ಯುವ ಶಕ್ತಿ ಸಂಘಟನೆಯಲ್ಲಿ ಕಳೆದ 4 ವರ್ಷಗಳಿಂದ ಸುದೀರ್ಘವಾಗಿ ಅವರು ತಮ್ಮ ಸೇವೆಯನ್ನ ಮಾಡ್ಕೊಂಡ್ ಬಂದ್ರು. ಈ ದಿನ ಅವರು ರಾಜೀನಾಮೆ ನೀಡ್ತಾ ಇದ್ದಾರೆ. ಅವರು ನಮ್ಗೆ ತುಂಬಾ ದುಃಖಕರವಾದ ವಿಷಯ ಇದು. ಯಾಕೆ ಅಂತಂದ್ರೆ ತಾಲೂಕಿನಲ್ಲಿ ನಾನು ನೋಡಿದ ರೀತಿನಲ್ಲಿ ಸಮಾಜ ಸೇವೆಯನ್ನ ಮಾಡ್ಕೊಂಡ್ ಬಂದಿರೋದ್ರಲ್ಲಿ ಹೆಸರನ್ನ ಕೇಳಿದಾಗ ಪ್ರತಿಯೊಬ್ಬರು ಕೂಡ ಮುನೀರ್ ಪಾಷಾ ಅವರು ಪೇಂಟ್ ಕೆಲಸ ಮಾಡಿದ್ರು ಸಹ ಅವರಲ್ಲಿ ಅಗತ್ಯಕ್ಕಿಂತ ಮೀರಿ ಸಮಾಜ ಸೇವೆಯನ್ನ ಮಾಡಿದ್ದಾರೆ. ಅವ್ರ ಕೈಲಾದಷ್ಟು ಸಹಾಯವನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ನಿಜವಾಗ್ಲೂ ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡಿದ್ದಾರೆ. ಅವರು ಇವತ್ತು ನಾನು ಕಾಲ್ ಮಾಡಿ ನನ್ಗೆ ಅವರು ಕರೆ ಮಾಡಿ ಕೇಳಿದಾಗ ರಾಜೀನಾಮೆಯನ್ನ ನೀಡ್ತಾ ಇದ್ದೀನಿ ಅಂತ ಹೇಳಿದಾಗ ತುಂಬಾ ಬೇಜಾರಾಗ್ತದೆ ಸರ್ ನನ್ಗೆ. ಯಾಕೆ ಸರ್ ಈ ತರ ರಾಜೀನಾಮೆ ನೀಡ್ತಾ ಇದ್ದೀರಾ ಅಂತ ಕೇಳಿದಾಗ ಕಾರಣಾಂತರಗಳಿಂದ, ವೈಯಕ್ತಿಕ ಕಾರಣಗಳಿಂದ ನಾನು ರಾಜೀನಾಮೆಯನ್ನ ನೀಡ್ತಾ ಇದ್ದೀನಿ ವಿನಃ ಸಂಘಟನೆಯಿಂದ ಸ್ವಲ್ಪ ದಿನ ದೂರ ಇದ್ದು ನಾನು ರಾಜೀನಾಮೆಯನ್ನ ನೀಡ್ತಾ ಇದ್ದೀನಿ ನನ್ನ ವೈಯಕ್ತಿಕ ಕಾರಣಗಳಿಂದ ಅಂತ ಹೇಳಿದ್ದಾರೆ. ಅವರ ಮುಂದಿನ ನಡೆ ಏನು ಅಂತ ವಿಚಾರ ನನ್ಗಿನ್ನೂ ತಿಳಿದಿಲ್ಲ ಸರ್ ಅದು.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು. ಇಷ್ಟೋ ತನಕ ಮುನೀರ್ ಪಾಷಾರವರ ಒಂದು ಸಮಾಜ ಸೇವೆಯ ಬಗ್ಗೆ ಮತ್ತು ಅವರ ಒಂದು ಪೇಂಟಿಂಗ್ ವೃತ್ತಿಯಲ್ಲಿ ಇದ್ದರೂ ಕೂಡ ಅವರ ಒಂದು ಸಮಾಜದ ಒಂದು ಕಳಕಳಿಯನ್ನು ತಾವು ಹತ್ತಿರದಲ್ಲಿ ನೋಡಿದವರು. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ ಸರ್.